ನಮ್ಮೆಲ್ಲರ ಜೀವನದಿಯಾಗಿದ್ದ ಲಕ್ಷ್ಮಣ ತೀರ್ಥವನ್ನೇ ಉಳಿಸುವಂಥ ಒಂದು ಅನ್ನ ಕೂಗು ಇವತ್ತು ನಮ್ಮ ಹುಣಸೂರಿನಲ್ಲಿ ವ್ಯಾಪಕವಾಗಿ ಹರಡ್ತಾ ಇದೆ.
ಅವತ್ತಿನ ಕಾಲದಲ್ಲಿ ಕುಡಿಯೋಕೆ ಅಂತ ಬಿಡ್ತಿದ್ದ ನೀರು ಯಾವುದು ಅಂತಂದ್ರೆ ಲಕ್ಷ್ಮಣ ತೀರ್ಥದ ಹೊಳೆಯಲ್ಲಿ ಹರಿತಿದ್ದಂಥ ನೀರನ್ನೇ ನಮಗೆ ಕುಡಿಲಿಕ್ಕೆ ಬಿಡ್ತಿದ್ರು. ಆದರೆ ಇವತ್ತು ಆ ನೀರು ಯಾವ ಸ್ಥಿತಿಗೆ ತಲುಪಿದೆ ಅಂತ ಅಂದರೆ,
ಲಕ್ಷ್ಮಣ ತೀರ್ಥ ನದಿ ನೀರೇನಾದರೂ ಮುಟ್ಟಿದ್ರೆ ಮನೆಗೆ ಹೋಗಿ ನೀರಲ್ಲಿ ಚೆನ್ನಾಗಿರೋ ನೀರಲ್ಲಿ ಸ್ನಾನ ಮಾಡಬೇಕು, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನಮ್ಮ ತಾತ ಮುತ್ತಾತ ಅವರೆಲ್ಲ ನೀರನ್ನ ಹೊಳೆಲಿ ನೋಡ್ತಿದ್ರು. ಅದಾದಮೇಲೆ ನಮ್ಮ ತಂದೆ ಅವರೆಲ್ಲ ಬಂದರೆ ಕೆರೆ, ಬೋರ್ವೆಲ್ಲು, ನಲ್ಲಿ ಅದರಲ್ಲಿ ನೋಡ್ತಿದ್ರು. ನಾವೀಗ ಒಂದು 20 ರೂಪಾಯಿ ಬಾಟ್ಲಲ್ಲಿ ನೋಡ್ತಾ ಇದ್ದೀವಿ. ಮುಂದೊಂದು ದಿವಸ ನಮ್ಮ ಮಕ್ಕಳು ಅದನ್ನು ಟ್ಯಾಬ್ಲೆಟ್ಸಲ್ಲಿ ನೋಡ್ಬೋದು, ಇಲ್ಲ ಇಂಜೆಕ್ಷನಲ್ಲಿ ನೋಡ್ಬೋದು ನೀರು ಅಂತಂದರೆ ಆ ಪರಿಸ್ಥಿತಿಗೆ ಬಂದ್ಬಿಡುತ್ತೆ.
ಜಲಮೂಲಗಳು ಏನಿದಾವೆ ಅವೆಲ್ಲ ಒತ್ತುವರಿ ಆಗ್ಬಿಟ್ಟಿದ್ದಾವೆ.
ಅದಕ್ಕೆ ಯಾರು ಕಾರಣ ಅನ್ನೋದು ನಾವು ತಿಳ್ಕೊಬೇಕಾಗಿದೆ ಇವತ್ತು.
ಮೈಸೂರು ಜಿಲ್ಲೆ ಹುಣಸೂರು ಪಟ್ಟಣದ ಹೃದಯ ಭಾಗದಲ್ಲಿ ಹರಿಯುವಂಥ ನದಿ ಲಕ್ಷ್ಮಣ ತೀರ್ಥ. ಲಕ್ಷ್ಮಣ ತೀರ್ಥ kodagu ನ ಪೊನ್ನಂಪೇಟೆ, ವಿರಾಜಪೇಟೆ ಮೂಲಕ ಹರ್ಕೊಂಡ್ಬರುತ್ತೆ. ಅದುವರೆಗೆ ಬಹಳ ಚೆನ್ನಾಗಿರುತ್ತೆ, ನದಿ ಹರಿವು ಅಷ್ಟೇ ಚೆನ್ನಾಗಿದೆ. ಆದರೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಹನಗೂಡಿನಲ್ಲಿ ಪ್ರವೇಶ ತಗೊಳ್ಳುತ್ತೆ ಮೈಸೂರು ಭಾಗಕ್ಕೆ. ಹುಣಸೂರಿಗೆ ಪ್ರವೇಶ ಮಾಡುವಂಥ ನದಿ ಅಲ್ಲಿಂದ ಕಲ್ಮಶ ತುಂಬ ಮಲಿನಗೊಳ್ತಾ ಹೋಗುತ್ತೆ. ಅದರ ಹರಿವಿನುದ್ದಕ್ಕೂ ಕೂಡ ಬಹಳ ಕಲುಷಿತಗೊಳ್ಳುತ್ತೆ ಅದು. ಅದನ್ನು ಕುಡಿಯೋದಕ್ಕೂ ಯೋಗ್ಯ ಅಲ್ಲ, ನಿತ್ಯ ಜೀವನಕ್ಕೂ ಬಳಸೋದಕ್ಕಾಗಲ್ಲ, ಕೃಷಿ ಚಟುವಟಿಕೆಗೂ ಕೂಡ ಬಹಳ ಕಷ್ಟವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಕಾರಣ ಏನು? ಇಲ್ಲಿಯ ನಿರ್ವಹಣೆಗಳಿದೆಯಾವಲ್ಲ, ಸ್ವಯಂಕೃತ ಅಪರಾಧಗಳಿದಾವಲ್ಲ, ಅದರಿಂದಾಗಿ ಗ್ರಾಮಗಳಿಂದ ಹೊರಡುವಂಥ UGD ನೀರು, ಒಳಚರಂಡಿ ನೀರು ನೇರವಾಗಿ ಸೇರೋದು ಇದೇ ಲಕ್ಷ್ಮಣತೀರ್ಥ ನದಿಗೆ. ಈ ಹನಗೂಡಿಂದ ಶುರುವಾಗಿ ಹುಣಸೂರು ಪಟ್ಟಣದೊಳಗೆ ಹರಿಯುತ್ತೆ. ಸುಮಾರು ಒಂದಷ್ಟು ವ್ಯಾಪಕವಾಗಿ ಹುಣಸೂರು ಪಟ್ಟಣದಲ್ಲಿ ಹರಿಯುವಂಥ ಲಕ್ಷ್ಮಣ ತೀರ್ಥ ನಿಜಕ್ಕೂ ಕೂಡ ದುರ್ದೈವ. ಒಂದು ಪಟ್ಟಣದಲ್ಲಿ, ಅದು ಹೃದಯ ಭಾಗದಲ್ಲಿ ಹರಿಯುವಂಥ ನದಿ ಸದ್ಬಳಕೆ ಆಗ್ತಾ ಇಲ್ಲ ಅಂದರೆ ಅದಕ್ಕಿಂತ ದುರ್ದೈವ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಇಚ್ಛಾಶಕ್ತಿ ಕೊರತೆ ಇದೆ ನೋಡಿ. ಸ್ವತಃ ತನ್ನ ಊರಲ್ಲೇ ನದಿ ಇದೆ, ಕುಡಿಯೋದಕ್ಕಾಗಲ್ಲ. ತನ್ನೂರಲ್ಲಿ ನದಿ ಇದೆ, ಬಳಸೋದಕ್ಕಾಗಲ್ಲ. ನಾವು ಕುಡಿಯೋದಕ್ಕೆ ಬೇರೆಯೊಂದು ನದಿಯ ಮೂಲಕ್ಕೆ ನಾವು ಆಸರೆ ಆಗಬೇಕು. ಇದನ್ನು ನೀವೆಲ್ಲೂ ಕೂಡ ಕಂಡರಿಯೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕೊಳಕಾಗಿದೆ, ಯಾವ ರೀತಿ ಕೆಡಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನೇರ ಕಾರಣ ನಮ್ಮ ಜನರೇ. ಗ್ರಾಮಗಳಲ್ಲಿ ಒಳಚರಂಡಿ ವ್ಯವಸ್ಥೆಗಳನ್ನು ನೇರವಾಗಿ ನದಿ ಪಾತ್ರಕ್ಕೆ ಬಿಟ್ಟಿದ್ದಾರೆ. ಕುಡಿಯೋದಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಚರಂಡಿ ನೀರೆಲ್ಲ ಅಲ್ಲೇ ಹೋಗುತ್ತೆ, UGD ನೀರು ಅಲ್ಲೇ ಹೋಗ್ತದೆ. ಕೋಳಿ ಅಂಗಡಿ ಕಸಗಳಿರುತ್ತಲ್ಲ, ತ್ಯಾಜ್ಯ, ಅದನ್ನು ತಗೊಬಂದು ಎಲ್ಲಿ ಸುರಿಬೇಕು, ಎಲ್ಲಿ ಹಾಕಬೇಕು? ಅದನ್ನು ತ್ಯಾಜ್ಯ ನಿರ್ವಹಣೆ ಘಟಕಕ್ಕೆ ಹಾಕಬೇಕು. ಆದರೆ ಇವ್ರೇನು ಮಾಡ್ತಾರೆ, ತಂದು ನದಿ ಪಾತ್ರಕ್ಕೆ ಸುರಿತಾರೆ. ಕೃಷಿ ಚಟುವಟಿಕೆಯಲ್ಲಿ ಬರುವಂಥ ವಿಷಕಾರಿಯ ಈ ಕೆಮಿಕಲ್ಸ್ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ಆ ಸೇರದೆಲ್ಲಿಗೆ ಅಂತ ಹೇಳಿದ್ರೆ ಇದೇ ನದಿಗೆ. ಹೊಗೆ ಸೊಪ್ಪಿಗೆ ಮತ್ತು ಶುಂಠಿಗೆಲ್ಲ ಬಳಸುವಂತಹ ವಿಷಕಾರಿ ಅಂಶಗಳು ನೇರವಾಗಿ ಈ ನದಿಯೊಳಗೆ ಸೇರ್ಕೊಳ್ಳುತ್ತೆ. ಹುಣಸೂರು ಪಟ್ಟಣಕ್ಕೆ ಪ್ರವೇಶ ತಗೊಂಡ ಮೇಲಂತನೂ ಕೂಡ ನದಿಯ ಸಹಜ ಗುಣವೇ ಇಲ್ಲ, ನೀವು ಕಾಣೋದಕ್ಕೆ ಆಗಲ್ಲ. ನದಿ ತನ್ನ ಸಹಜ ರೂಪವನ್ನು ಕಳ್ಕೊಳ್ಳುತ್ತೆ, ತುಂಬ ಹಸುರುವಾಗಿರುತ್ತೆ, ಎಲ್ಲಿ ನೋಡಿ ಕಸ ತುಂಬಿಕೊಂಡಂಗಿರುತ್ತೆ. ಹುಣಸೂರಿನಲ್ಲಿ ಸುಮಾರು 12ರಿಂದ 14 ಕಡೆ UGD ನೀರು ನೇರವಾಗಿ ಲಕ್ಷ್ಮಣ ತೀರ್ಥಕ್ಕೆ ಸೇರ್ತಾ ಇದೆ. ಪಟ್ಟಣದಲ್ಲಿ ನೀವು ತುಂಬ ಪಟ್ಟಣ ಬೆಳೀತಾ ಇದೆ, ತುಂಬ ಕಿರಿದಾಗಿದೆ. ಯಾವುದೇ ರೀತಿಯಲ್ಲಿ ನಗರಸಭೆ ಅದಕ್ಕೆ ಅಗತ್ಯವಾಗಿ ಬೇಕಾಗುವಂಥ ಪೂರಕವಾದಂಥ ವ್ಯವಸ್ಥೆಯನ್ನು ಇವತ್ತಿಗೂ ಕಲ್ಪಿಸಿಲ್ಲ. ಒಂದು ಜಿಲ್ಲಾ ಕೇಂದ್ರ ಆಗುವಂತಹ ನಿಟ್ಟಿನಲ್ಲಿರುವಂತಹ ಹುಣಸೂರಿಗೆ ಒಂದು ಶಾಪ ಏನು ಅಂತ ಹೇಳಿದ್ರೆ, ಜಿಲ್ಲಾಡಳಿತ ತಾಲೂಕು ಆಡಳಿತಗಳು ಸರಿಯಾಗಿ ಕೆಲಸ ನಿರ್ವಹಣೆ ಮಾಡದೇ ಇರೋದು, ಸೂಕ್ತವಾದ ಜನಪ್ರತಿನಿಧಿಗಳಿಲ್ಲದೇ ಇರುವಂಥದ್ದು. ತನ್ನೂರಲ್ಲಿರುವಂಥ ನದಿಯನ್ನು ಉಳಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ದೇವರಾಜ ಅರಸುವರು ಸ್ವಕ್ಷೇತ್ರ, ಅರಸುವರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸ್ವಕ್ಷೇತ್ರದಲ್ಲಿ ಒಂದು ನದಿಯನ್ನು ಉಳಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ದುರ್ದೈವ. ನದಿಯ ಎರಡೂ ಕಡೆ ಎರಡೂ ಬದಿ ಒತ್ತುವರಿ ಆಗ್ತಾ ಇದೆ. ಅದು ಯಾರು ಗಮನಿಸ್ತಾ ಇದ್ದಾರೋ ಬಿಡ್ತಿದ್ದಾರೋ ಅದರ ನಂತರ ಕೂಡ ಇಲ್ಲಿ ಒಂದು ನದಿ ಇದೆ ಅನ್ನೋಂತೆ ಇವರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಆಡಳಿತಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಂತೂ ಈ ಕಡೆ ತಿರುಗು ನೋಡೋದಿಲ್ಲ. ಆ UGD ನೀರನ್ನು ಶುದ್ಧೀಕರಿಸಬೇಕು, ಅದಕ್ಕೊಂದು ಘಟಕವನ್ನು ಮಾಡಿ ಅದನ್ನು ಬಳಸಬೇಕು ಅನ್ನುವಂಥದ್ದು ಕೂಡ ಈ ಅಧಿಕಾರಿಗಳಿಗೆ ಗಮನಕ್ಕಿಲ್ಲ. ವೆಟ್ ಮಾಲ್ ಮಾಡಿದ್ದೀವಿ, ವೆಟ್ ವಾಲ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಅದು ಮಾಡ್ತಾನೇ ಇದ್ದಾರೆ. ಎರಡು ಕಡೆ ದೊಡ್ಡ ಘಟಕಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಸದ್ಬಳಕೆ ಆಗ್ತಿದೆಯಾ? ಆ ವಿಚಾರಕ್ಕೆ ಬಂದರೆ ಮಾತ್ರ ನಗಣ್ಯ. ಇನ್ನು ಸತ್ಕೆಟ್ಟವ್ರು ಯಾರು ಆಗ್ಬಿಡ್ತು ಅಂತಂದ್ರೆ ಹಾಸಿಗೆ ದಿಂಬು ಎಲ್ಲ ತಂದು ಇದೇ ನೀರೊಳಗೆ ಬಿಸಾಕ್ತಾರೆ. ಪೂಜೆ ಕೈಂಕರ್ಯ ಕೈಕೊಂಡಿದ್ದಂತಹ ತ್ಯಾಜ್ಯಗಳನ್ನು, ಹೂವು, ಹಾರ, ಮಣ್ಣು, ಮಸಿ ಎಲ್ಲವನ್ನು ತಂದು ಇದೇ ನದಿಗೆ ಹಾಕ್ತಾರೆ. ತನ್ನ ಕೈಯಾರೆ ಹಾಳುಗೆಡುತ್ತಾ ಇರುವಂಥ ನದಿ ಅಂತ ಏನಾದ್ರು ಇದ್ದರೆ ಅದು ಲಕ್ಷ್ಮಣ ತೀರ್ಥ ಮಾತ್ರ. ಅದಿದ್ರೂ ಸತ್ತಂಗಿದೆ. ಅದನ್ನು ನಾವು ಬಳಸ್ಕೊಳ್ಳುವ ನಿಟ್ಟಿನಲ್ಲಿ ಯಾವ ಕೆಲಸಗಳನ್ನು ಕೂಡ ಮಾಡ್ತಾ ಇಲ್ಲ. ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಈ ಬಗ್ಗೆ ಯಾವುದೇ ಅರಿವಿಲ್ಲ. ಕೇಳಿದರೆ ಸಬೂಬುಗಳು ಕೊಡ್ತಾರೆ, ನಾವು ಅದು ಮಾಡ್ತಾಯಿದ್ದೀವಿ ಇದು ಮಾಡ್ತಾಯಿದ್ದೀವಿ ಅಂತ. ಏನೂ ಮಾಡ್ತಾ ಇಲ್ಲ. ಬಜಾರ್ ರೋಡ್ ಅಂತ ನೀವು ಜಾಗದಲ್ಲಿ ಹೋಗ್ತು ಅಂತ ಹೇಳಿದ್ರೆ ಒಂದು ಚರಂಡಿ ವ್ಯವಸ್ಥೆ ಕಾಣೋಕ್ಕಾಗಲ್ಲ, ನೀವು ರಸ್ತೆಗಳೇ ನೋಡಲಿಕ್ಕಾಗಲ್ಲ, ಇನ್ನು ಚರಂಡಿಯಲ್ಲಿ ನೋಡ್ತೀರಿ. ಆ ರಸ್ತೆ ಮಧ್ಯದಲ್ಲಿದ್ದಾವೆ UGDಗಳು. ಆ UGD ಸರಿ ಮಾಡಬೇಕು ಅಂತ ಹೇಳಿದ್ರೆ ರಸ್ತೆ ಅಗಿಬೇಕು. ಇನ್ನು ಪರ್ಯಾಯ ವ್ಯವಸ್ಥೆ ಇವ್ರು ಎಲ್ಲಿ ಕಲಿಸ್ತಾರೆ? ಕಲ್ಪಿಸೋಕ್ಕಾಗುತ್ತಾ? ರಸ್ತೆ ಒಳಗಿರುವಂಥ UGDಗಳನ್ನು ಬದಲೀಕರಣ ಮಾಡಿ ಅದಕ್ಕೊಂದು ಬೇರೆ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ರಸ್ತೆ ಒಳಗೆ ಇದ್ದಾವೆ ಅವು. ಆ ನೀರು ಎಲ್ಲಿಗೆ ಹೋಗ್ತಿದೆ? ಸೀದಾ ಲಕ್ಷ್ಮಣ ತೀರ್ಥಕ್ಕೆ ಹೋಗ್ತಿದೆ. ಲಕ್ಷ್ಮಣ ತೀರ್ಥ ಎಷ್ಟು ಕೆಟ್ಟಿದೆ ಅಂತ ಹೇಳಿದ್ರೆ ಅದನ್ನು ಮುಟ್ಲಿಕ್ಕೂ ಹೋಗ್ತಿಲ್ಲ. ರೋಗ ಬರ್ತದೆ, ರುಜಿನ ಹಬ್ಬುತ್ತೆ. ಇಂಥ ಪರಿಸ್ಥಿತಿ ಕಾರಣ ಯಾರು? ನಗರಸಭೆ, ಅದು ಪುರಸಭೆ ಅಲ್ಲ ಹುಣಸೂರು. ಇಲ್ಲಿಗೆ ಸಾಕಷ್ಟು ಮಂದಿ MLAಗಳು ಬಂದಿದ್ದಾರೆ. ಪ್ರಸ್ತುತ ಒಬ್ಬ JDS MLAನು ಕೂಡ ಇದ್ದಾರೆ. ಅವ್ರುಗಳಿಗೆ ಇದೆಲ್ಲ ಕಣ್ಣು ಕಾಣಿಸಲ್ಲ. ತನ್ನೂರಲ್ಲಿರುವಂತಹ ಲಕ್ಷ್ಮಣ ತೀರ್ಥ ನದಿಯನ್ನು ಕುಡಿಯೋದಕ್ಕೆ ಯೋಗ್ಯವಾದಂತಹ ರೀತಿಯಲ್ಲಿ ನಾವೇನು ಕ್ರಮ ಕೈಗೊಳ್ಳಬೇಕು, ಆ ಕೆಲಸ ಮಾಡ್ತಾ ಇಲ್ಲ. ನದಿ ಇದ್ದರೆ ಸಾಕಪ್ಪ, ನೀರಿನ ಮೂಲ ಇದ್ದರೆ ಸಾಕಪ್ಪ ಅನ್ನೋಂಥ ಸಮಯದಲ್ಲಿ ಒಂದು ಪಟ್ಟಣದೊಳಗಡೆ ಒಂದು ನದಿ ಹರಿತಾ ಇದೆ, ಅದ್ರ ಕಡೆಗೆ ನಿಗಾ ಇಲ್ಲ. ಎಷ್ಟು ಅಸಡ್ಡೆ ಇದೆ ನೋಡಿ. ನಮ್ಮ ಜನನೂ ಅಷ್ಟೇ ಧ್ವನಿ ಮಾಡ್ತಾ ಇಲ್ಲ. ನಮ್ಮ ಜನನೂ ಅಷ್ಟೇ ತಮ್ಮ ಕೈಯಾರೆ ಹಾಳು ಮಾಡ್ತಿದ್ದಾರೆ.
ಅದನ್ನು ಹೇಗೆ ಬಳಸ್ಕೊಳ್ಬೇಕು, ಅದು ನಮಗೆಷ್ಟು ಮುಖ್ಯ ಆಗಿದ್ದು ಅಂಥೇಳಿ ಯಾರ ಗಮನಕ್ಕೂ ಕೂಡ ಬರ್ತಾ ಇಲ್ಲ ಅದು. ಮತ್ತು ಅದಷ್ಟೇ ಅಲ್ಲದೆ ಈ ಅಧಿಕಾರಿಗಳು ಕೊಡುವಂಥ ಸಬೂಬುಗಳಿದೆಯಲ್ಲ, ಆ ಸಬೂಬುಗಳನ್ನ ಬಿಟ್ಟು ಇವರು ಒಂದು ವಾರ ಆ ನೀರನ್ನು ಕುಡಿಯುವಂಥದ್ದು ಅಥವಾ ಬಳಸುವಂಥ ಕೆಲಸ ಮಾಡಿ ತೋರಿಸ್ಬೋದಲ್ಲ. ನಾವು ಹಾಗೆ ಮಾಡಿದ್ವಿ, ಅದಕ್ಕೆ ವೆಟ್ವಾಲ್ ಮಾಡಿದ್ವಿ, ಶುದ್ಧೀಕರಿಸ್ತೀವಿ, ಶುದ್ಧೀಕರಣ ಘಟಕಗಳಾಗ್ತಿದ್ದೇವೆ ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಅನುಷ್ಠಾನ ಆಗಿದೆ? ಒಂದು ನಗರಸಭೆ ಇರುವಂತಹ ಪಟ್ಟಣದಲ್ಲಿ ತ್ಯಾಜ್ಯ ಘಟಕಗಳಿದೆ, ಹಸಿ ಕಸ ಒಣ ಕಸ ಅಂತೇಳಿ. ಅದರ ನಿರ್ವಹಣೆ ಎಷ್ಟಾಗಿದೆ? ನದಿ ಪಾತ್ರಕ್ಕೆ ಕಸ ಎಸೆಯಿದ್ದಾಗೆ CCTVಯ ಕಣ್ಗಾವಲುಗಳಿರುತ್ತೆ ಅಥವಾ ಬೋರ್ಡನ್ನು ಹಾಕಿರ್ತಾರೆ, ದಂಡ ವಿಧಿಸ್ತೀವಿ ಅಂತ. ಅದು ಸಮರ್ಪಕವಾಗಿ ಆಗಿದೆಯಾ? ಇವರು ಮಾಡ್ತಿದ್ದಾರಾ? ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಹಾಕ್ತಾ ಹೋದರೆ ಒಂದು ತಾಲೂಕು ಆಡಳಿತದ ವೈಫಲ್ಯ ಎದ್ದು ಕಾಣುತ್ತೆ. ಅದು ಲಕ್ಷ್ಮಣ ತೀರ್ಥ ಕೆಡೋದಷ್ಟೇ ಅಲ್ಲ, ಮಲಿನ ಆಗೋದಷ್ಟೇ ಅಲ್ಲ, ಅದು ನೇರವಾಗಿ ಕಾವೇರಿ ಸೇರಿಕೊಳ್ಳುತ್ತೆ. ಆ ಕಾವೇರಿ ನದಿಯ ನೀರನ್ನು ಯಾರು ಕುಡಿತಾರೆ? ಮೈಸೂರಿನವ್ರು ಕುಡಿತಾರೆ, ಅತಿ ಹೆಚ್ಚು ಬೆಂಗಳೂರವ್ರು ಕುಡಿತಾರೆ. ಆರೋಗ್ಯ ಕೆಡಲ್ವಾ? ಈ ಕಡೆಯಿಂದ ಲಕ್ಷ್ಮಣ ತೀರ್ಥ ಕೆಡ್ತಾ ಬರ್ತಿದೆ, ಒಂದು ಕಡೆ ನೇತ್ರಾವತಿ ಕೆಡ್ತಾ ಬರ್ತಾ ಇದೆ, ಹೇಮಾವತಿ ಕೆಡ್ತಾ ಇದೆ. ಹೇಮಾವತಿ ಕೆಆರ್ಪೇಟೆ ಭಾಗದಲ್ಲಿ ಕಾರ್ಖಾನೆಗಳ ತ್ಯಾಜ್ಯ ಹೊತ್ತು ಬರುತ್ತೆ. ಲಕ್ಷ್ಮಣ ತೀರ್ಥ ಉದ್ದಕ್ಕೂ ತ್ಯಾಜ್ಯಗಳನ್ನು, ಕಲುಷಿತವನ್ನು ನೀರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ತುಂಬ ಕೊಳಕಾಗಿ ಹರಿಯುತ್ತೆ. ಇದರಿಂದ ಜನರ ಮೇಲೆ ಪರಿಣಾಮ ಬೀರಲ್ವಾ? ಈಗಲಾದರೂ ಕೂಡ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಸರ್ಕಾರ ಗಮನ ಹರಿಸ್ಬೇಕು, ಜನಪ್ರತಿನಿಧಿಗಳು ಗಮನ ಹರಿಸ್ಬೇಕು, ಈ ಬಗ್ಗೆ ಧ್ವನಿ ಮಾಡಬೇಕು. ಒಂದು ಪಟ್ಟಣದಲ್ಲಿ ಹರಿಯುವಂಥ ನದಿಯನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಹೀಗೆ ಮಾಡದೆ ಹೋದರೆ ಇಲ್ಲೊಂದು ನದಿ ಹರಿತಿತ್ತು, ನದಿ ಇತ್ತು ಅನ್ಬೋದು ಹೊರತು ನದಿ ಇರಲ್ಲ. ಭಾಗಶಃ ಅದು ನಾಮಾವಶೇಷ ಆಗೋಗುತ್ತೆ. ಯಾಕೆಂದರೆ ಈಗಲೇ ಬಳಸಲಿಕ್ಕಾಗ್ತಿಲ್ಲ. ಮುಂದೊಂದನೇ ಕೆಂಗೇರಿಯಂತಹ ಹೆಸರಿಗೆ ಇದು ಕೂಡ ಸೇರ್ಪಡೆ ಆಗೋದು ಬೇಡ. ಈ ನದಿಯನ್ನು ಉಳಿಸ್ಕೊಳ್ಳುವಂಥ ಕೆಲಸ ಖಂಡಿತ ಆಗಬೇಕು. ತಾಲೂಕು ಆಡಳಿತ ಎಚ್ಚೆತ್ಕೊಳ್ಬೇಕು.
ಇವತ್ತು ನಾವೇನು ಲಕ್ಷ್ಮಣ ತೀರ್ಥ ನಮ್ಮ ಊರಿನ ಜೀವಜಲವನ್ನು ಉಳಿಸ್ಬೇಕು ಅಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ನದಿ ವಿಚಾರವಾಗಿ ಹೇಳೋದಾದರೆ ಒಂದಷ್ಟು 2017ರಲ್ಲಿ ನಾವು ಈ ನದಿ ವಿಚಾರವಾಗಿ ಕುರಿತು ಒಂದು ಆಂದೋಲನ ಮಾಡಿದ್ವಿ. ಈ ಒಂದು ಆಂದೋಲನ ಮಾಡುವಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಈ ಆರೋಗ್ಯ ಇಲಾಖೆಯವರಾಗಿರ್ಬೋದು, ಈ ನಗರಸಭೆಯವರಾಗಿರ್ಬೋದು, ಒಂದಷ್ಟು ಜನ ಈ ನದಿ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನ ತಾವೇನು ಮಾಡ್ಬೋದು, ಅಧಿಕಾರ ತಮ್ಮಲ್ಲಿ ಅಧಿಕಾರಿಯಾಗಿ ತಾವೇನು ಬುದ್ಧಿ ಒಂದು ಗುರುತು ಮಾಡ್ಬೋದು ಅದನ್ನು ಮಾಡಿದರು. ಆದರೆ ದುರ್ದೈವ ಏನಪ್ಪ ಅಂತ ಹೇಳಿದ್ರೆ, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಈ ಒಂದು ವಿಚಾರವಾಗಿ ಯಾರೂ ಸಹ ಅದನ್ನು ಸದುಪಯೋಗ ಪಡಿಸುವಂಥದ್ರಲ್ಲಿ ವಿಫಲರಾದರು ಅಂತ ನಾನು ಈ ಮೂಲಕ ಹೇಳ್ತೀನಿ. ಈ ಲಕ್ಷ್ಮಣ ತೀರ್ಥ ನದಿ ಸರಿಸುಮಾರು ಈಗ ಒಂದು 187 ಕಿಲೋಮೀಟರ್ ಹರಿಯುತ್ತೆ ಅಂತ ಪ್ರೊಫೆಸರ್ ರಾಮದಾಸ್ ಅವರು ಇದ್ರ ಬಗ್ಗೆ ತನಿಖೆ ಮಾಡಿ, ಇದ್ರ ಬಗ್ಗೆ ಒಂದು ಸಂಶೋಧನೆ ಮಾಡಿ ಒಂದು ವಿಚಾರ ತಿಳಿಸಿದರು. ಇದಕ್ಕೆ ಒಂದು 26 ಜಲಮೂಲಗಳಿದ್ದಾವೆ ಅಂತಲೂ ಸಹ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಜಲಮೂಲಗಳು ಏನಿದಾವೆ ಅವೆಲ್ಲ ಒತ್ತುವರಿ ಆಗಿಬಿಟ್ಟಿದ್ದಾವೆ. ಉದಾಹರಣೆಗೆ ನಮ್ಮ ಹುಣಸೂರಿನಲ್ಲಿ ನೀವೀಗ ನೋಡ್ಬೋದು, ಒಳ್ಳಮ್ಮನ ಕಟ್ಟೆ ಅಂತ ಇದೆ. ಆ ಒಳ್ಳಮ್ಮನ ಕಟ್ಟೆ 2 ಚೈನ್ ಬರ್ತದೆ. 2 ಚೈನ್ ಒಳ್ಳಮ್ಮನ ಕಟ್ಟೆನ ಈಗಾಗಲೇ ಅದು ಒಂದು ಚೈನ್ ಸಂಪೂರ್ಣ 33 ಅಡಿ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒತ್ತುವರಿ ಮಾಡ್ಕೊಂಡಿರುವಂಥ ಜಾಗದಲ್ಲೂ ಸಹ ಒಂದಷ್ಟು ಜನ ಮನೆ ಕಟ್ಕೊಂಡು ಒಂದು 300-400 ಮನೆಗಳಿದ್ದಾವೆ. ಸಂಬಂಧಪಟ್ಟಂಥ ನಗರಸಭೆ ಆಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿ ಆಗಲಿ ಈ ಬಗ್ಗೆ ಎಲ್ಲೂ ಸಹ ಸೊಲ್ಲೆತ್ತಿಲ್ಲ. ಅಲ್ಲೊಂದು ಹುಣಸೂರಿನ ನದಿ ಮೂಲ ಏನು ಜಲಮೂಲಗಳಿದ್ದಾವೆ, ಅದೊಂದು ಹಾಳಾಗ್ತು. ಹಾಗಾಗಿ ಈ ರೀತಿ ಎಲ್ಲೆಲ್ಲಿ ಜಲಮೂಲಗಳಿದ್ದಾವೆ ಆ ಜಲಮೂಲಗಳನ್ನೆಲ್ಲ ಸಹ ಇವರು ಜನಗಳು ಅದನ್ನು ಒತ್ತುವರಿ ಮಾಡಿಕೊಂಡು ಹಾಳು ಮಾಡಿರೋದು ಒಂದು ಮುಖ್ಯ ನದಿ ಹಾಳಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಹುಣಸೂರಿನ ಜೀವನದಿ ಲಕ್ಷ್ಮಣ ತೀರ್ಥ, ಇದರ ನೆಲದಲ್ಲಿ ಹುಣಸೂರಿನ ನಾಗರಿಕತೆ ಹರಳಿತು. ನಮ್ಮೆಲ್ಲರ ಜೀವನದಿಯಾಗಿದ್ದ ಲಕ್ಷ್ಮಣ ತೀರ್ಥವನ್ನೇ ಉಳಿಸುವಂಥ ಒಂದು ಅನ್ನ ಕೂಗು ಇವತ್ತು ನಮ್ಮ ಹುಣಸೂರಿನಲ್ಲಿ ವ್ಯಾಪಕವಾಗಿ ಹರಡ್ತಾ ಇದೆ. ಅದು ಇಲ್ಲಿನ ನಾಗರಿಕತೆ ಮತ್ತು ಪ್ರಜ್ಞಾವಂತರ ಒಂದು ತಿಳುವಳಿಕೆ ಜಾಸ್ತಿ ಆಗೋದ್ರಿಂದ ನದಿಯನ್ನೇ ಉಳಿಸಿ ಅನ್ನುವಂಥ ಒಂದು ಪರಿಸ್ಥಿತಿ ಇವತ್ತು ಎದುರಾಗಿದೆ.
ನಮ್ಮ ಹುಣಸೂರಿನ ಜೀವನದಿ ಲಕ್ಷ್ಮಣ ತೀರ್ಥ ಅದು ಇವತ್ತು ಕಲುಷಿತಗೊಂಡಿದೆ. ಅದಕ್ಕೆ ಮುಖ್ಯ ಕಾರಣ ಹುಣಸೂರಿನ ಲಕ್ಷ್ಮಣ ತೀರ್ಥ ನದಿಗೆ ಹುಣಸೂರಿನ ಎಲ್ಲ ಭಾಗದ ಕೊಳಚೆ ನೀರುಗಳು, ಅಂದರೆ ಏನು ಚರಂಡಿ ನೀರು, ಅದು ನೇರವಾಗಿ ಬಂದು ಲಕ್ಷ್ಮಣ ತೀರ್ಥಕ್ಕೆ ಸೇರೋದು ಅದು ತುಂಬ ವಿಷಾದಕರ. ಅದರಿಂದ ಏನಾಗ್ತಾ ಇದೆ ಅಂತಂದರೆ ಅಲ್ಲಿ ನೀರು ಕಲುಷಿತಗೊಂಡು ಕುಡಿಯೋಕ್ಕೂ ಕೂಡ ಅದು ಯೋಗ್ಯ ಅಲ್ಲ ಅಂತ ಸುಮಾರು ವರ್ಷಗಳ ಹಿಂದೆಯೇ ಪರಿಸರ ಮಂಡಳಿ ಕೂಡ ಅದು ಅನೌನ್ಸ್ ಮಾಡಿದೆ ಅಂತ ಕೂಡ ಮಾಹಿತಿ ಇದೆ. ಆಮೇಲೆ ಏನಾಗುತ್ತೆ ಅಂದರೆ ಅಲ್ಲಿ ಪ್ಲಾಸ್ಟಿಕ್ ಕಸ ಹಾಕುವಂಥದ್ದು, ಪ್ಲಾಸ್ಟಿಕ್ ಹಾಕುವಂಥದ್ದು, ಆಮೇಲೆ ಹೂವು ಹಾಳು ಮೂಳು ತಂದಿರೋದನ್ನು ಹಾಕುವಂಥದ್ದು, ಹರಿಯೋ ನೀರು ನಿಲ್ಲದೆ ಇರೋ ಹರಿಯೋ ನೀರು ನಿಂತಾಗ ಏನಾಗುತ್ತೆ ಅಂದರೆ ಆ ಥರದ್ದೆಲ್ಲ ಕಸ ಹಾಕಿದಾಗ ಅದು ಮತ್ತೆ ಕಲುಷಿತಗೊಂಡು ಅಲ್ಲೇ ಕೊಳೆಯೋಕ್ಕೆ ಶುರು ಆಗುತ್ತೆ, ನೀರು ಕಪ್ಪು ಬಣ್ಣಕ್ಕೆ ಬರುತ್ತೆ.
ನಾನು ಹುಟ್ಟಾಗ್ಲಿಂದ ನಾನು ಈ ನದಿನ ನೋಡ್ಕೊ ಬಂದಿದ್ದೀನಿ, ಮತ್ತೆ ಈ ನದಿಲಿ ಆಟ ಆಡಿದ್ದೀನಿ ನಾನು. ನಮಗೆಲ್ಲ ಈ ಸ್ವಿಮ್ಮಿಂಗ್ ಪೂಲು ಅದು ಇದೆಲ್ಲ ಕಲ್ಪನೆ ಇರಲಿಲ್ಲ. ನಾವೆಲ್ಲ ಈಜೊಡೆದು ಕಲ್ತಿದ್ದೆ ನಮ್ಮ ಲಕ್ಷ್ಮಣ ತೀರ್ಥದಲ್ಲಿ. ಮತ್ತೆ ನಮಗೆ ಅವತ್ತಿನ ಕಾಲದಲ್ಲಿ ಕುಡಿಯೋಕೆ ಅಂತ ಬಿಡ್ತಿದ್ದ ನೀರು ಯಾವುದು ಅಂತಂದ್ರೆ ಲಕ್ಷ್ಮಣ ತೀರ್ಥದ ಹೊಳೆಯಲ್ಲಿ ಹರಿತಿದ್ದಂಥ ನೀರನ್ನೇ ನಮಗೆ ಕುಡಿಲಿಕ್ಕೆ ಬಿಡ್ತಿದ್ರು. ಆದ್ರೆ ಇವತ್ತು ಆ ನೀರು ಯಾವ ಸ್ಥಿತಿಗೆ ತಲುಪಿದೆ ಅಂತ ಅಂದ್ರೆ ಅದು ಕುಡಿಯೋಕಿರ್ಲಿ, ಅದ್ರ ಹತ್ರ ಹೋಗಿ ನಿಂತ್ಕೊಂಡು ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕಾಗದೇ ಇರುವಂತಹ ಸ್ಥಿತಿಗೆ ಆ ನದಿ ನೀರು ತಲುಪಿದೆ. ಅದಕ್ಕೆ ಯಾರು ಕಾರಣ ಅನ್ನೋದು ನಾವು ತಿಳ್ಕೊಬೇಕಾಗಿದೆ ಇವತ್ತು. ನಾನು ನೇರವಾಗಿ ಹೇಳೋದು ಅಂತ ಅಂದ್ರೆ ಇಲ್ಲಿನ ರಾಜಕೀಯ ವ್ಯಕ್ತಿಗಳ ನಿರ್ಲಕ್ಷ್ಯ ಮತ್ತೆ ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನನೇ ಇದಕ್ಕೆ ಮುಖ್ಯ ಕಾರಣ ಅಂತ ನಾನು ಹೇಳ್ತೀನಿ.
ನಮ್ಮ ಲಕ್ಷ್ಮಣ ತೀರ್ಥ ನದಿ ವಿಚಾರದಲ್ಲಿ ಹುಣಸೂರಿನ ನಾಗರಿಕರು ಪ್ರಜ್ಞಾವಂತರಾಗಬೇಕು. ಯಾಕಂದರೆ ಹುಣಸೂರಲ್ಲಿ 14 ಕಡೆ ಡ್ರೈನೇಜು ನೀರು ನದಿಗೆ ಸೇರುತ್ತೆ. ಇದು ನಗರಸಭೆ ಕಡೆಯಿಂದ ಆಗಿರೋ ಸಮಸ್ಯೆ ಆದರೆ ಸಾರ್ವಜನಿಕರು ಹಾಸಿಗೆ ತಂದೆಸೆಯೋದು, ದಿಂಬು ತಂದೆಸೆಯೋದು, ಪೂಜಾ ಪದಾರ್ಥಗಳನ್ನ ತಂದೆಸೆಯೋದು, ಈ ಥರ ಎಲ್ಲ ಆಗಿ ಲಕ್ಷ್ಮಣ ತೀರ್ಥ ಇವತ್ತು ಹೆಂಗಾಗಿದೆ ಅಂದರೆ, ನಾವು ನೋಡಿದಾಗ ಲಕ್ಷ್ಮಣ ತೀರ್ಥ ನೀರಲ್ಲಿ ನೆಲ ಕಾಣೋದು. ಇವತ್ತು ಹೆಂಗಾಗಿದೆ ಅಂದರೆ ಪರಿಸ್ಥಿತಿ, ಲಕ್ಷ್ಮಣ ತೀರ್ಥ ನದಿ ನೀರೇನಾದರೂ ಮುಟ್ಟಿದ್ರೆ ಮನೆಗೆ ಹೋಗಿ ನೀರಲ್ಲಿ ಚೆನ್ನಾಗಿರೋ ನೀರಲ್ಲಿ ಸ್ನಾನ ಮಾಡಬೇಕು, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅದ್ರ ಜೊತೆಗೆ ನದಿ ಈಗ ಏನು ನಾವು ಈ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ, ಈ ಎರಡೂ ಕಡೆ ಈ ನದಿಯ ಎರಡೂ ಪಾತ್ರಗಳಲ್ಲಿ ಎರಡೂ ದಂಡೆಗಳಲ್ಲಿ ಎಲ್ಲ ಸಹ ಒತ್ತುವರಿಯಾಗಿದೆ. ಈ ಒತ್ತುವರಿಯಾಗಿರುವಂಥ ಎರಡೂ ಕಡೆ ಎರಡೂ ಬದಿಯ ಈ ಎಂಥದ್ದು ಈ ರೈತರು ಏನು ಒತ್ತುವರಿ ಮಾಡಿ ಜಮೀನು ಕೃಷಿ ಚಟುವಟಿಕೆ ಮಾಡ್ತಾ ಇದ್ದಾರೆ, ಅದೆಲ್ಲ ತೆರವಾಗಬೇಕು. ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರು ಈ ನಮ್ಮ ಹುಣಸೂರಿನ ಕಂದಾಯ ಇಲಾಖೆ ಈ ವಿಚಾರ ಕುರಿತು ಈ ಎರಡೂ ಕಡೆ ಸರ್ವೆ ಮಾಡಿ ನದಿ ವಿಸ್ತೀರ್ಣ ಎಷ್ಟಿದೆ, ನದಿಯ ಮಧ್ಯದಿಂದ ಒಂದಷ್ಟು 200 ಮೀಟ್ರ್ ಅಂತ ಕೆಲವರು ಹೇಳ್ತಾರೆ, ಇನ್ನೊಂದಷ್ಟು ಜನ ಒಂದು 150 ಮೀಟ್ರ್ ಅಂತ ಹೇಳ್ತಾರೆ. ಸರಿಯಾದ ಮಾಹಿತಿ ಕೊರತೆ ಇದೆ ಅಲ್ಲಿ. ಹಾಗಾಗಿ ಈ ನದಿ ವಿಚಾರವಾಗಿ ನದಿ ಎಷ್ಟು, ಅದರ ವಿಸ್ತೀರ್ಣ ಎಷ್ಟು ಅನ್ನೋದು ಮುಖ್ಯ ನಮಗೆ ತಿಳುವಳಿಕೆ ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ಎರಡೂ ಬದಿ ಏನು ಒತ್ತುವರಿಯಾಗಿದೆ ಅದೊಂದು ತೆರವು ಕಾರ್ಯಗಳಾಗಬೇಕು. ಈ ಎರಡೂ ತೆರವು ಕಾರ್ಯಗಳಾದರೆ ನದಿ ಒಂದಷ್ಟು ಕಾಯಕಲ್ಪ ರೂಪಿಸೋದಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಅದ್ರ ಜೊತೆಗೆ ಈಗಾಗಲೇ ನಾವು ಮಾತನಾಡಿದಂತೆ ಒಂದಷ್ಟು ಎಲ್ಲಿ ತನಕ ಈ ರಾಮೇನಹಳ್ಳಿ ತನಕನೂ ಸುಮಾರಾಗಿ ನದಿ ಇದು ಕಲುಷಿತ ಆಗಿಲ್ಲ. ರಾಮೇನಹಳ್ಳಿ ಬಿಟ್ಟರೆ ರಾಮೇನಹಳ್ಳಿಯಿಂದ ಏನು ಶುರು ಆಗುತ್ತೆ ಎಲ್ಲ ನದಿ ಪಾತ್ರಗಳಲ್ಲೆಲ್ಲ ಅಲ್ಲಿ ಉಪಯೋಗಿಸಿದಂಥ ನೀರೆಲ್ಲ ಬಂದಲ್ಲಿ ಸೇರುತ್ತೆ, ಶಿಥಿಲ ಎಲ್ಲ ಪೂರ್ತಿ ಮಲಿನ ಆಗ್ತಾ ಇದೆ. ಈ ಒಂದು ಮಲಿನ ತಡೆಗೆ ಸಂಬಂಧಪಟ್ಟಂಥ ಇವು ಜೊತೆಗೆ ಅಲ್ಲಿನ ಏನು PDOಗಳಿದ್ದಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಅವೆಲ್ಲ ಒಂದು ಸಭೆ ಮಾಡಬೇಕಾಗ್ತದೆ. ಅವರಿಗೆ ಒಂದು ಮಾಹಿತಿ, ಒಂದು ಜಾಗೃತಿ ಮೂಡಿಸುವಂಥ ಕೆಲಸಗಳಾಗಬೇಕು.
ಈ ಹಿಂದೆ ಹುಣಸೂರಿನ ಲಕ್ಷ್ಮಣ ತೀರ್ಥ ನದಿ ನಮ್ಮೆಲ್ಲರ ಕುಡಿಯುವ ನೀರಿನ ಮತ್ತು ಅಗತ್ಯವನ್ನು ಪೂರೈಸೋಕ್ಕೆ ಅದು ಸಾಕಾಗಿತ್ತು. ನಂತರದಲ್ಲಿ ಇಲ್ಲಿ ಬಹಳ ವ್ಯಾಪಕವಾಗಿ ಬೆಳೆದ ನಾಗರಿಕತೆಯ ದೆಸೆಯಿಂದಾಗಿ ನಮ್ಮ ನದಿಯ ಒಡಲಿಗೆ ಎಲ್ಲ ಕಲುಷಿತ ನೀರು, ಕಲ್ಮಶಗಳು ಎಲ್ಲವನ್ನು ಕೂಡ ಯಥೇಚ್ಛವಾಗಿ ಬಿಟ್ಟ ಕಾರಣದಿಂದ ಆ ನದಿ ಕ್ರಮೇಣ ಅದು ಕಲುಷಿತ ಆಗ್ತು. ನಂತರದಲ್ಲಿ ಹುಣಸೂರಿನಲ್ಲಿ ಕಾಲ್ರಾ ಎಷ್ಟು ದೊಡ್ಡ ಭಯವನ್ನು ಉಂಟು ಮಾಡಿತ್ತು ಅಂದರೆ ಯಾರೇ ಆಗಲಿ ಹುಣಸೂರು ಬರೋಕ್ಕೆ ಭಯ ಬೀಳ್ತಾಯಿದ್ರು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಲ್ರಾ ಸಾಂಕ್ರಾಮಿಕ ರೋಗ ಯಾವತ್ತೂ ಇಲ್ಲಿ ಬೇಸಿಗೆಯಲ್ಲಿ ಬರ್ತಾಯಿತ್ತು. ಆವತ್ತಿನ ಆರೋಗ್ಯ ಇಲಾಖೆ ಮತ್ತು ಇಲ್ಲಿನ ಪುರಸಭೆಯ ಒಂದು ನಿರಂತರವಾದ ಪ್ರಯತ್ನದ ದೆಸೆಯಿಂದಾಗಿ ಕುಡಿಯುವ ನೀರಿಗೆ ಪರ್ಯಾಯ ವ್ಯವಸ್ಥೆಗಳನ್ನ ಕೈಗೊಂಡ ದೆಸೆಯಿಂದ ಇಲ್ಲಿ ಕಾಲ್ರಾ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಆಗ್ತು. ಆದರೆ ನದಿಯ ಒಡಲಿಗೆ ಯಥೇಚ್ಛವಾಗಿ ದಿನದಿಂದ ದಿನಕ್ಕೆ ಕಲುಷಿತ ನೀರು ಮತ್ತು ಕಲುಷಿತ ಪದಾರ್ಥಗಳು ಸೇರ್ತಾ ಸೇರ್ತಾ ಇದ್ದು ನದಿ ನೀರು ಕ್ರಮೇಣ ಅತಿ ಹೆಚ್ಚು ವ್ಯಾಪಕವಾಗಿ ಕಲುಷಿತ ಆಗ್ತಾ ಇದೆ. ಹುಣಸೂರು ನಗರಕ್ಕೆ ಕುಡಿಯುವ ನೀರಿನ ಪರ್ಯಾಯ ವ್ಯವಸ್ಥೆ ಮತ್ತು ನದಿಯ ನೀರಿಗೆ ಪುನರ್ಬಳಕೆಗೆ ಏನು ಬೇಕೋ ಅದೆಲ್ಲ ವೈಜ್ಞಾನಿಕ ಕ್ರಮಗಳನ್ನು ಕೈಗೊಳ್ಳಬೇಕು. ಅದಾದಾಗ ಮಾತ್ರ ನಮ್ಮ ನದಿ ನಮಗೆ ಕುಡಿಯುವ ನೀರು ಒಳ್ಳೆಯದಾಗುತ್ತೆ ಅಂತ ನನ್ನ ತಿಳುವಳಿಕೆ.
ಲಕ್ಷ್ಮಣ ತೀರ್ಥ ಉಳಿವಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಪ್ರಗತಿಪರ ಚಿಂತಕರು, ಸಾರ್ವಜನಿಕರು, ಹಾಗೆ ಒಂದಷ್ಟು ರೈತರುಗಳು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ ಅಂತಂದರೆ, ಅದು ಒಂದು ಏನು 14 15 ಕಡೆಯಿಂದ ನೀರು ಸೇರ್ತಾ ಇದೆ, ಅದನ್ನು ನಿಲ್ಲಿಸೋದಕ್ಕೆ ಒಂದು ಕಾರ್ಯ ಕೆಲಸನ ಮಾಡಬೇಕು. ಅದಾದಮೇಲೆ ಅಲ್ಲಲ್ಲಿ ಕಟ್ಟೆಗಳು ಏನಿದೆ ಅಲ್ಲೆಲ್ಲ ಪ್ಲಾಸ್ಟಿಕ್ ಹಾಕುವಂಥದ್ದಾಗಿರ್ಬೋದು, ಇಲ್ಲಾಂದರೆ ಕಸ ಹಾಕುವಂಥದ್ದಾಗಿರ್ಬೋದು, ಹೂಗಳು ಹಾಕುವಂಥದ್ದು ಇರ್ಬೋದು, ಅದನ್ನೆಲ್ಲ ತಡೆಗಟ್ಟೋದಕ್ಕೆ ಕ್ರಮ ಮಾಡ್ಕೋಬೇಕು. ನಮ್ಮ ತಾತ ಮುತ್ತಾತ ಅವರೆಲ್ಲ ನೀರನ್ನ ಹೊಳೆಲಿ ನೋಡ್ತಿದ್ರು. ಅದಾದಮೇಲೆ ನಮ್ಮ ತಂದೆ ಅವರೆಲ್ಲ ಬಂದರೆ ಕೆರೆ, ಬೋರ್ವೆಲ್ಲು, ನಲ್ಲಿ ಅದ್ರಲ್ಲಿ ನೋಡ್ತಿದ್ರು. ನಾವೀಗ ಒಂದು 20 ರೂಪಾಯಿ ಬಾಟ್ಲಲ್ಲಿ ನೋಡ್ತಾ ಇದ್ದೀವಿ. ಮುಂದೊಂದು ದಿವಸ ನಮ್ಮ ಮಕ್ಕಳು ಅದನ್ನು ಟ್ಯಾಬ್ಲೆಟ್ಸಲ್ಲಿ ನೋಡ್ಬೋದು, ಇಲ್ಲ ಇಂಜೆಕ್ಷನಲ್ಲಿ ನೋಡ್ಬೋದು ನೀರು ಅಂತಂದರೆ. ಆ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಇವತ್ತು 1 ಲೀಟ್ರ್ ಹಾಲಿನ ಬೆಲೆ 40 ರೂಪಾಯಿ ಇದೆ, 1 ಲೀಟ್ರ್ ನೀರಿನ ಬೆಲೆ 20 ರೂಪಾಯಿ ಇದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಏನಾಗ್ತಾ ಇದೆ ಅಂತ. ಅಂದರೆ ದುಡ್ಡು ಕೊಟ್ಟು ನೀರು ಕುಡಿಯೋ ಪರಿಸ್ಥಿತಿ ಬರ್ತಾ ಇದೆ. ಅದು ಬರಬಾರ್ದು. ನಾವು ಇವತ್ತೇ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಸಾಕಷ್ಟು ಸಮಸ್ಯೆಗಳು ನಮ್ಮ ಮುಂದಿನ ಪೀಳಿಗೆಗಾಗುತ್ತೆ.
ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಯಾವುದೇ ಪ್ಲಾಸ್ಟಿಕ್ ಕವರ್ನ ಬಿಸಾಕೋಂಗಿಲ್ಲ, ಇನ್ಯಾವುದೇ ಆದಂಥ ಹೊಳೆಗೆ ಸಂಬಂಧಪಟ್ಟಂಥ ಅದನ್ನು ಕೆಡಿಸುವಂಥ ಪದಾರ್ಥಗಳನ್ನ ಜನರು ಯಾರು, ಸಾರ್ವಜನಿಕರು ಯಾರು ಬಿಸಾಕ್ಬಾರ್ದು, ಅದಕ್ಕೆ ದಂಡ ಹಾಕ್ತೀವಿ ಅಂತ ಬರೀ ಬೋರ್ಡಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ನೇರವಾಗಿ ಯಾರೇ ತಂದು ಬಿಸಾಕ್ಬಿಟ್ಟು ಹೋದ್ರು ಅವ್ರಿಗೆ ಯಾವುದೋ ದಂಡ ಹಾಕೋದು ಇಲ್ಲ, ಮತ್ತೆ ಇವತ್ತಿಗೂ ಕೂಡ ಅದು ನಿಲ್ತಿಲ್ಲ. ಮತ್ತೆ ಕೊಳಚೆ ನೀರನ್ನ ಬಿಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದನ್ನ ಈಗ ಹೇಳ್ತಿದ್ರು ಕೆಲವ್ರು, ಹೇಳಿದ್ರು ಈಗ ಕಾಮಗಾರಿ ನಡೀತಾ ಇದೆ, ಕೊಳಚೆ ನೀರನ್ನ ಸಮೃದ್ಧಿ ಮಾಡಿ ಬೇರೆ ಕಡೆ ಬಿಡೋ ಥರ ಮಾಡ್ತೀವಿ, ಪರ್ಯಾಯವಾಗಿ ಬೇರೆ ವ್ಯವಸ್ಥೆ ಮಾಡ್ತೀವಿ, ಅದನ್ನ ಕ್ಲೀನ್ ಮಾಡ್ತೀವಿ ಲಕ್ಷ್ಮಣ ತೀರ್ಥನ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಕಾಮಗಾರಿ ಇವತ್ತುವರೆಗೂ ನಡೀತಾನೆ ಇದೆ, ಮುಂದಕ್ಕೂ ಎಷ್ಟು ವರ್ಷ ನಡೀತದೋ ನನಗಂತೂ ಗೊತ್ತಿಲ್ಲ. ನಾವಿಲ್ಲಿ ಹುಟ್ಟು ಬೆಳೆದವ್ರಿಗೆ ಅದು ಹೊಳೆನ ಅಲ್ವಾ ಅನ್ನೋ ಕನ್ಫ್ಯೂಷನ್ಗೆ ನಮ್ಮನ್ನು ದೂಡಿದ್ದಾರೆ ಅಂತ ಅಂದ್ರೆ ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದನ್ನ ನೀವೇ ಬಂದು ಹುಣಸೂರ್ಗೆ ಬಂದ್ರೆ ಲಕ್ಷ್ಮಣ ತೀರ್ಥ ಹೊಳೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ನಾವು ಸಂಸದರನ್ನ ಭೇಟಿ ಮಾಡಿ ಅವ್ರಿಗೆ ಇದ್ರ ಬಗ್ಗೆ ಗಮನ ಸೆಳೆದಾಗ ಅವ್ರು ಹೇಳ್ತಾರೆ, PIL ಹಾಕೋಕ್ಕೆ ನಿಮಗೆ ಸಹಕರಿಸ್ತೀವಿ, ನೀವು ಮಾಡಿ ಅಂತ. ಬಟ್ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು PIL ಹಾಕ್ಸ್ಬೋದು, ಅವರು ಜನಪ್ರತಿನಿಧಿಯಾಗಿ ಈ ಕೆಲಸ ಮಾಡೋಕ್ಕೆ ಅವ್ರನ್ನ ಜನಪ್ರತಿನಿಧಿ ಆಗೋ ಅವಶ್ಯಕತೆನೇ ಇರಲಿಲ್ಲ. ಹಂಗಾಗಿ ಲಕ್ಷ್ಮಣ ತೀರ್ಥ ನದಿ ಬಗ್ಗೆ ಅವ್ರ ಒಲವು, ಆಸಕ್ತಿ, ಹೈವೇ ರೋಡ್ ಬಗ್ಗೆ ಸೈಡಿಗೆ ಇಟ್ಟು ಇದನ್ನು ಗಮನ ಹರಿಸ್ಬೇಕು ಅವರು.
ಒಟ್ಟಾರೆ ಇದು ಹುಣಸೂರು ಜನತೆಯ ಒಂದು ದುರಂತ. ನಾವು ಇವಾಗ ನದಿ ಇರುವಂಥ ಪಾತ್ರದಲ್ಲಿ ನಾಗರಿಕರು ಬೆಳೆಸುವಂಥದ್ದು ನಾವು ಹಿಂದೆ ಇತಿಹಾಸದಲ್ಲಿ ಓದ್ಕೊಂಡ್ ಬಂದಿದ್ದೀವಿ. ಆದರೆ ಇಲ್ಲಿ ನದಿ ಮಡಿಕೊಂಡು ಆ ನದಿನ ಸಾಯಿಸುವಂಥ ಕೆಲಸ ನಮ್ಮ ಜನರು ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ಯಾವಾಗ ಜಾಗೃತಿ ಆಗ್ತೀವಿ ಆಗ ಮಾತ್ರ ನದಿ ಉಳಿಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಸ್ವಹಿತಾಸಕ್ತಿ ಬಂದಾಗ ಮಾತ್ರ ನಾವು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.